ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ,
ಕೂಡ ಕೂಡ
ಪುರಾಣ ಪಂಡಿತರಿಗೂ ಶಾಸ್ತ್ರ ಪಂಡಿತರಿಗೂ ವೇದ ಪಂಡಿತರಿಗೂ ಗಾದೆ ಪಂಡಿತರಿಗೂ, ಜಠ ಮಠದವರಿಗೂ ಕಲಾವಿದರಿಗೂ ಕಲಾ ರಸಿಕರಿಗೂ ಕೂಡ
ಹೌದು ಹೌದಿಪ್ಪ, ಕೂಡ ಕೂಡ
ಕನ್ನಡ ನಾಡಿನ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ
ಹೌದು ಹೌದು
ಹಿರೇಮಣ್ಣೂರ ಗ್ರಾಮದ ಮುತ್ಯ ಮಾಲಿಂಗರಾಯನ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಸಾರಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ ಧರ್ಮವನ್ನ 12ನೇ ಶತಮಾನದಲ್ಲಿ ಮಹಾತ್ಮರು ಶರಣರು ಸಂತರು ಸಾರಿ ಸಾರಿ ಹೇಳಿದರು.
ಹೌದು ಹೇಳುತ್ತಾ ಹೌದು. ಏನ್ ಹೇಳಿದ್ರಿಪ್ಪ ಮಾತ? ಹೌದು, ಏನಾಗಿತ್ತು? ಹೌದು, ಏನಂತ ಹೇಳಿರಿಪ್ಪ ಮಾತ?
ನನಗನ್ನಿಸ್ತದ ನಮ್ಮ ಅಥಣಿ ಪಿಂಟು ಮಾಸ್ತರ್ ಸಲುವಾಗಿ 12ನೇ ಶತಮಾನದ ಮಹಾತ್ಮರು ಒಂದೊಂದು ಮಾತುಗಳನ್ನು ಹೇಳಿರಬಹುದು ಅನ್ನಿಸ್ತದ.
ಆಹಾ, ಏನ್ ಮಾಡ್ಯಾರು? ಹೌದು ಹೌದು
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜ್ವಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದು ಹೌದಿಪ್ಪ, ಲಕ್ಷ್ಯ. ಹೌದು ಹೌದು,
ಅಂದ್ರ ತತ್ತಿ ಆಕಾರದಾಗ 21 ಲಕ್ಷ ಜೀವರಾಶಿ ಹುಟ್ಟುತ್ತೈತಿ.
ಹುಟ್ಟತೈತಿ.
ನೀರಿನಲ್ಲಿ 21 ಲಕ್ಷ ಜೀವರಾಶಿ ಹುಟ್ಟುತ್ತೈತಿ.
ಹೌದು ಹೌದಿಪ್ಪ,
ಉದ್ಬೀಜದಲ್ಲಿ 21 ಲಕ್ಷ ಹುಟ್ಟುತ್ತದ.
ಹೌದು.
ಕರೆ ಈ ಎಲ್ಲಾದ್ರೊಳಗೆ ಶ್ರೇಷ್ಠ ಯಾವ್ದೈತಿ?
ಯಾವದ್ರಿಪ್ಪ?
ಇದು ಎಲ್ಲಾದ್ರೊಳಗೆ ಶ್ರೇಷ್ಠ ಯಾವ್ದೈತಿ ಅಂತ ಕೇಳಿದ್ರ ಈ ಮನುಷ್ಯ ಅಂತಕ್ಕಂಥ ಮಾನವ ಕುಲನೇ ಬಹಳ ಶ್ರೇಷ್ಠ ಐತಿ ಅಂತ ಹೇಳಿ
ಯಾವದ್ರಿ ಸರ? ಹೌದು ಹೌದು,
ಮಹಾತ್ಮರು ಸಾರಿ ಸಾರಿ ಹೇಳಿದರು.
ಹೇಳ್ಯಾರಿಪ್ಪ ಮಾತ.
ಒಂದ್ ಕಡೆ ಹೇಳ್ತಾರೆ ಕುಮಾರ ಕಕ್ಕೈನವರು, ಎಂತ ಮಾತು ಹೇಳಿದ್ರು ಅಂತ ಕೇಳಿದ್ರ,
ಏನಂತ ಹೇಳ್ಯಾರಿ ಸರ? ಹಾ ಹಾ,
ಸ್ಮಶಾನದಲ್ಲಿ ಬಿದ್ದಿರತಕ್ಕಂಥ ಕಟ್ಟಿಗೆಯನ್ನು ತಂದು ಮನೆಯೊಳಗೆ ಸುಡುವರಯ್ಯ.
ತಂದ. ಹೌದು ಹೌದು,
ಮನೆ ಒಳಗೆ ಇದ್ದಿರತಕ್ಕಂಥ ಮನುಷ್ಯನನ್ನು ಒಯ್ದು ಸ್ಮಶಾನದಲ್ಲಿ ಸುಡುವರಯ್ಯ.
ಒಯ್ದು ಹೌದು ಹೌದಿಪ್ಪ.
ಹೆಂಗ ಹೇಳ್ತಾನ ಕವಿ?
ಹೆಂಗ ಹೇಳ್ತಾನು?
ಒಂದ ಸ್ಮಶಾನ ಭೂಮಿ ಒಳಗೆ ಇದ್ದಿರ್ತಕ್ಕಂಥ ಕಟ್ಟಿಗೆ ತಂದು ಮನಿ ಒಳಗೆ ಸುಡುತ್ತಾರ.
ತಂದ ಸುಡ್ತಾರಿಪ್ಪ, ಸುಡ್ತಾರು.
ಮನಿ ಒಳಗೆ ಇದ್ದಿರ್ತಕ್ಕಂಥ ಮನುಷ್ಯ ಒಂದು ವೇಳೆ ತೀರಿತ್ತಂದ್ರ ಇದನ್ನು ಓದ ಸ್ಮಶಾನದೊಳಗೆ ಸುಡುತ್ತಾರ.
ತೀರ್ಬೇಕಂದ್ರ ಹೌದು ಹೌದಿಪ್ಪ.
ಅದಕ್ಕೆ ಹೇಳ್ತಾನೆ ಕವಿ, ಮನಿಯೊಳಗೆ ಇದ್ದಿರತಕ್ಕಂಥ ಮನುಷ್ಯ
ಏನಂತ ಹೇಳ್ತಾರು?
ಹೌದು.
ಸ್ಮಶಾನದಲ್ಲಿ ಬಿದ್ದ ಕಟ್ಟಿಗೆಗಿಂತಲೂ ಕನಿಷ್ಠ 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 ಅಂತ.
ಹೌದೌದು, ಹೇಳ್ತಾರಿಪ್ಪ ಮಾತ.
ಇನ್ನೊಂದು ಕಡೆ ಹೇಳ್ತಾನೆ ಕವಿ, ಉಣ್ಣೆ ಕೆಚ್ಚಲಿದ್ದು ಉಣ್ಣದು ನೊರೆ ಹಾಲು, ಪುಣ್ಯವನ್ನು ಮಾಡಿ ಸುಖವನ್ನೇ ಬಯಸದ ಮನುಷ್ಯ ಉಣ್ಣೆಗಿಂತಲೂ ಕರಕಷ್ಟ ಅಂತ ಹೇಳಿದ್ರು ಅವರು.
ಏನಂತ? ನೊರೆ ಹಾಲು. ಹೌದು. ಹೇಳ್ಯಾರಿಪ್ಪ ಮಾತಿದೆ ಮಾತು ಯಾಕೆ ಹೇಳ್ಯಾರು?
ಪಿಂಟು ಮಾಸ್ತರ್ಗೆ ಹೆಂಗಾಗ್ಯದ ಅಂತ ಕೇಳಿದ್ರ, ಹುಚ್ಚಿಗೆ ತವರು ಮನಿನೂ ಅಷ್ಟೇ, ಗಂಡನ ಮನಿನೂ ಅಷ್ಟೇ ಅಂತ.
ಹೆಂಗಾಗ್ಯದ? ಹೌದು.
ಅಂದ್ರ ಸೀರೆ ಉಡಿಸ್ರು ನಗಕ್ಕೆನೆ ಹಾಕಿ, ಸೀರೆ ಕಳಿಸಿ ಹಿಡ್ಕಲ್ ಸಬದಾಗ ಬಿಟ್ರು ನಗಕ್ಕೆ ಟೈಟಲ್ ಹಾಕ್ಸಿದಾರ ನಾಳೆ.
ಆಹಾ. ಹೌದೌದು. ಹೌದೌದು. ಆಹಾ.
ಈ ಹತ್ತನಿ ಹುಡುಗಿ ಏನದಲ್ಲ, ಈಕಿ ಸೀರೆ ಉಡಿಸ್ರು ಹಿಡ್ಕಲ್ದಾಗ ನಗಕ್ಕೇನೆ, ಈಕಿನ ಸೀರೆ ಕಳಿಸಿ ಬಿಟ್ರು ಹಿಡ್ಕಲ್ದಾಗ ನಗಕ್ಕೇನೆ.
ಹೌದು. ಹಾಗಾಕಿನಿ. ಹೌದು. ಹೌದು ಹೌದು.
ಅದಕ್ಕೆ ಹೇಳ್ಯಾರ ಅವರು, ಹುಚ್ಚಿಗೆ ತವರು ಮನಿನೂ ಅಟ್ಟೆ, ಗಂಡನ ಮನಿನೂ ಅಟ್ಟೆ ಅಂತ.
ಏನಂತ? ಹೌದು.
ಹಿಡಕಲ್ ಅಂದ್ರ ಕೇಂದ್ರ ಬಿಂದು ಅದ ಮಗಳ, ಇದು ಕೇಂದ್ರ ಬಿಂದು. ಇಲ್ಲಿ ಬಹಳ ಎಚ್ಚರದಿಂದ ಮಾತಾಡು.
ಮಾತಾಡದೈತಿ.
ನೀ ಏನೇ ಗಡಿಬಿಡಿಗೆ ಬಿದ್ದು ಗದ್ದಲದೊಳಗೆ ಸಿಕ್ಕೊಂಡೆಂದ್ರ ನಾ ಬಿಡು, ನನ್ನ ಮ್ಯಾಲ ಬಿಡು, ದೈವದವರು ಮುಂಜಾನೆ ನಿನಗೆ ಬಿಡುದು ಕಠಿಣ ಆದಿತ್ತು.
ಹೌದು. ಆಹಾ.
ಯಾವ ಕಂಬಕ್ಕರೆ ಕಟ್ಕೊಂಡು ಹಾಕಿ ಕೂತಾರ ಮಗಳ.
ಆಹಾ.
ಎಚ್ಚರದಿಂದ ಮಾತಾಡು.
ಮಾತಾಡು.
ಏನ್ ಹೇಳ್ದಿ?
ಏನ್ ಹೇಳ್ಯಾರು?
ಸೋಮೇಶ್ವರ ಶಿವಪುರ್ ಹಟ್ಟಿಗೆ ಬಿಟ್ಟಿ, ಅಮೋಘ ಸಿದ್ದನ ಗುಡ್ಡಕ್ಕೆ ಬಿಟ್ಟಿ, ಡೈರೆಕ್ಟ್ ಎಲ್ಲಿ ಬಂದಿ?
ಬಿಟ್ಟಿ. ಹೌದು. ಎಲ್ಲಿ ಬಂದ್ರಿಪ್ಪ?
ಉಮದಿ ಮಲಕಾರ ಸಿದ್ಧಗೆ ಬಂದಿ.
ಹೌದು.
ಉಮದಿ ಮಲಕಾರ ಸಿದ್ಧ ಎತ್ತನೇದವ?
ಅದ ಎಷ್ಟನೇದವಪ್ಪ?
ಇಲ್ಲಿ ಹಾಲು ಮತ್ತ ದೈವ ಕೂಡ್ಯದಂದ್ರ ಇವ್ರಿಗೇನು ಇತಿಹಾಸ, ಹಾಲು ಮತದ ಸತ್ಯ ಸಿದ್ಧರ ಕತ್ತಿಭಾಗ ಏನಾರ ಇಲ್ಲಿ ಡೊಳ್ಳಿನ ಮ್ಯಾಲಗೋಳ ಇಲ್ಲಿ ಅದಾವತಿಯೋ ಏನ ಬಲ್ಲವರ ತಿಳಿದವ್ರ ಹೊಟ್ಟೆ ಇಲ್ಲ ಅಂತೇಳಿ ಬಂದಾಗ ಹೊಡ್ಲಿಕತ್ತಿ.
ಆಹಾ. ಹೌದು. ಆಹಾ. ಹೌದು. ಏ ಹ್ಯಾಂಗ ಹೇಳಲಾಗ್ಯದ್ರಪ್ಪ ಅವ್ರು?
ವಿಚಾರ ಮಾಡಿ ಮಾಸ್ತರ್ ಮಾತಾಡು.
ಹೌದು.
ಒಂದೇ ಮಳ ಕಸ ತೆಗಿ, ಹಿಡ್ಕಲ್ ಊರಾಗ ಸ್ವಚ್ಛ ತೆಗಿ.
ಆಹಾ. ಹೌದು.
ಇಲ್ಲಿ ಕಸರ ಇಟ್ಟು ಹೋಗಬೇಡ.
ಹೋಗಬೇಡ.
10 ಎಕರೆ ಐತಿ ಅಂತೇಳಿ ಹರಬರ್ಲ ಮಾಡಿ ಹಾದಿ ಅಂದ್ರ ಹರೆ ಒತ್ತೆದ್ದು ಸೂರ್ಯೋದಯಕ್ಕೆ ಹೋಗೋದು ಬಹಳ ದುರ್ಲಭ ಆಗ್ತದ.
ಹೋದಂದ್ರ
ಬಹಳ ಎಚ್ಚರ ಇರ್ಲಿ.
ಹೌದು.
ಯಾಕ?
ಯಾಕ್ರಿಪ್ಪ?
ಉಮ್ಮದಿ ಮಲಕಾರ ಸಿದ್ಧ ಅಮೋಘ ಸಿದ್ಧನ 21 ಮಂದಿ ಮೊಮ್ಮಕ್ಕಳೊಳಗ ಮಲಕಾರ ಸಿದ್ಧ.
ಹೌದು.
3 ಮಂದಿ ಪುಣ್ಯದ ಮಕ್ಕಳದಾರ.
ಹೌದು. ಯಾರ್ಯಾರು?
4 ಮಂದಿ ವರವಿನ ಮಕ್ಕಳದಾರ.
ಹೌದು.
3 ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು?
ಯಾರ್ಯಾರಿಪ್ಪ?
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗಲಾಯಿ ಸಿದ್ಧ.
ಹೌದು. ಹೌದು.
ಯಾರು ಮೂರನೇದ ಮಗ? ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕು ಕೆಮ್ಮನಕೊಲ್ಲ ಗ್ರಾಮ ಪಂಚಲ ಬಡಿಗೆರ ಮಣಿತನದಲ್ಲಿ ಗುರುನಾಥ ಗುರುಬಾಯಿ ಒಡಲೊಳ ಹುಟ್ಟಿ ಬಂದ.
ಆಹಾ. ಹುಟ್ಟಿ ಬಂದ.
ಮೂಲಪೀಠ ಮೆಟ್ಟುಗುಡದ ಕರಗಲ ಕಾಯ್ದ, ಮಂಗರಾಯ ಸಿದ್ಧ ಕಿಲ್ಲಾರ ಕಾಯ್ದ, ಮಾದಣ್ಣ ಮನಿ ಹಿರಿತನ ಮಾಡಿದ.
ಹೌದು. ಆಹಾ. ಮಾಡಿದ.
ಅದಕ್ಕೆ ಅಮೋಘ ಸಿದ್ಧನ ಮಟ್ಟ ಮನೆಯವರು ಸಾರಿ ಹೇಳ್ಯಾರ, ಮೀರಿದ ಕೆಲಸಕ್ಕೆ ಶೂರನಾಗಿ ಬಂದು ನನ್ನ ವೀರ ಮಾದಣ್ಣ ಮಾದಣ್ಣ ಅಂತ ಹೇಳ್ಯಾರ.
ಏನಂತ? ಹೇಳಿಪ್ಪ ಮಾತು.
ಹಂಗ 21 ಮಂದಿ ಅಷ್ಟೇ ಅಲ್ಲ, ನಿನ್ನ 4 ಮಂದಿ ಹುಟ್ಟಾಕಲು ಮಾದಣ್ಣೆ ಕಾರಣದಾನ.
ಹೌದು. ಹೌದು.
ಬಿಟ್ಟು ಮಾತಾಡಿದಿ ಅಂದ್ರ ಏನ ಕಾರಣಕ್ಕೆ ಹಿಡಕಲ್ ಊರಾಗ ಪುಣ್ಯದ ಮಕ್ಕಳಿಗೆ ವರವಿನ ಮಕ್ಕಳಿಗೆ ಬಿಟ್ಟು 21 ಮಂದಿ ಮೊಮ್ಮಕ್ಕಳೊಳಗ ಉಮ್ಮದಿ ಮಲಕಾರ ಸಿದ್ಧಗ ನೀ ಡೈರೆಕ್ಟ್ ಹಾದಿ.
ಆಹಾ. ಹೌದು. ಬಿಟ್ಟ ಹೌದು.
ಏನ್ ಹಂತಾದ ನಿನಗೆ ಬೆನ್ ಹತ್ತಿತ್ತು?
ಹೌದು.
ಏನು ಉಮದಿ ಮಲಕಾರ ಸಿದ್ಧ ದೊಡ್ಡವ, ಏನ ಮಾದಣ್ಣ ದೊಡ್ಡವ ಸುದ್ದಾಗಿ ಜಗತ್ತಿನ ತುಂಬ ಇನ್ನ ತಾಸಿನಾಗ ಯೂಟ್ಯೂಬ್ ಹೋಗುವುದವು, ಸದ್ಯ ಹೋಗಿ ಹೋಗುತ್ತಾವ.
ಹೌದು. ಹೌದು. ಹೋಗುವನವ. ಹೌದು.
3 ಮಂದಿ ಯೂಟ್ಯೂಬ್ ಹುಡುಗರು ತಿಂಡಿ ಬಂಟ್ ಹುಡುಗರು ಬಂದಾರ ಅವ್ರು, ಸಾಮಾನ್ಯರು ಬಂದಿಲ್ಲ.
ಹೌದು. ಆಹಾ.
ರಾಯಬಾಗದಿಂದ ಹಾಲಪ್ಪಣ್ಣರು ಬಂದಾರ, ರಾಯಬಾಗದಿಂದ ಅಜಯ್ ಅಣ್ಣರು ಬಂದಾರ, ನಿಪುಣ್ಯಾಳದಿಂದನೂ ಕೂಡ ಅಣ್ಣಂದಿರು ಬಂದು ನಮ್ಮ ನಮ್ಮ ಕೆಪಾಸಿಟಿ ಅದಕ್ಕೆ ಹೇಳಿನ್ಯ.
ಬಂದಾರ. ಬಂದಾರ. ಹೌದು. ಏನಂತ?
ಒಂದ್ ಕಡೆ ಬಲಿ ಕಟ್ಟಿ ಒಂದ್ ಕಡೆ ಬಡಗಿ ತಗೊಂಡ್ ನಿತ್ರ ಬ್ಯಾಟ್ ಖಂಡಿತ ಬಡಗಿಗೆರೆ ಸಿಗಬೇಕು, ಬಲಿಗೆರೆ ಬಿದ್ದೇ ಬೀಳಬೇಕು.
ಹೌದು.
ನನಗ್ ಗೊತ್ತಲ್ಲ ನಿನ್ನ ಆಟ ಏನು, ನಿನ್ನ ಕೆಪಾಸಿಟಿ ಏನು, ನಿನ್ನ ಗೇಟ್ ರೇಂಜ್ ನಿಂದ ಅದಲ್ಲ ನನಗ್ ಗುರುತದಂತ ಹೇಳಿನ್ಯ.
ಆಹಾ. ಹೌದು. ಹೇಳಿದ್ದೇವೆ.
ಹಾಡವ್ರ ಕುಸ್ತಿ ಹಾಡವ್ರಿಗೆ, ಮಾತಾಡೋರ್ ಕುಸ್ತಿ ಮಾತಾಡೋರಿಗೆ, ಹಿಂದಿನವ್ರ ಕುಸ್ತಿಯಿಂದ ಮುಂದಿನವ್ರ ಕುಸ್ತಿ ಮುಂದ.
ಹಾ, ತಾಳಿ ನೋಡ್ಕೊಂತು.
ಇನ್ನು ಪುರಾಣದ ಏನದ ನೋಡು, ನಮ್ಮ ಹಣೆಬಾರ.
ಹೌದು.
ಆ ಹಾಲು ಸಿದ್ದೇಶ್ವರ ಆಯ್ತು ಪರಮಾತ್ಮ ಬ್ರಹ್ಮ ಯಾರ ಹಣೆಬಾರದಾಗ ಶೆಟ್ಟಿಗೆ ಲಿಪಿ ಬರ್ದಾಳ ಗುರುತಿಲ್ಲ.
ಹೌದು. ಹೌದು.
ಆ ಲಿಪಿ ಒಳಗೆ ಬೆಳಿಗ್ಗೆ 5 ಗಂಟೆಗೆ ನಮ್ಮ ದೇವ ಸ್ವರೂಪಿಯಾಗಿರ್ತಕ್ಕಂಥವ್ರು ಎಲ್ಲಾ ಗುರು ಹಿರಿಯರು ಕೊಟ್ಟು ಮುಂಜಾನೆ ಎದ್ದು ಅದಕ್ಕೆ 5 ಗಂಟೆಗೆ ತೀರ್ಪು ಕೊಡೋರು ಇದ್ದಾರೆ ಕರೆ.
ಹೌದು. ಹೌದು.
ಮತ್ತೇನ್ ಹೇಳ್ದಿ?
ಏನ್ರಿಪ್ಪ?
ಅಡ್ಡ ಹರಗಾವಣ ಅಲ್ಲಂದಿ,
ಹೌದು.
ಪ್ರಾಚೀನ ಮಾತು ಹೇಳ್ಯಾರ ಅವರು.
ಅಡ್ಡ ಹರಗಾವಣ ಅಲ್ಲಂದವನಿ.
ಆಹಾ.
ಈಗೇನ ಅಡ್ಡ ಹರಗಿದೋ ಏನು ಉದ್ದ ಹರಗಿದೋ?
ಹೌದು, ಬೇಕಲ್ಲ.
ಮುಂದಿನ ಪಾಲಿಗೆ ಇದನ್ನೇ ಸ್ವಚ್ಛ ಮಾಡೇ ಮುಂದೆ ಬರೋದು.
ಹೌದು.
ಅಡ್ಡ ಹರಿಗಿನಂತೇಳಿ ಹೇಳಿ ಒಪ್ಪುವುದು ಇಲ್ಲ ತರ ನಾ ಸಿದಾನೇ ಹರಗಿನಂತೇಳಿ ದೈವ ಕೈಲಿ ತಾಳಿ ತಗೊಳ್ಳು.
ಆಹಾ. ಹೌದು.
ನಾ ಅಡ್ಡನಿ ಹರಗಿನಿ ಪಾಲಿ ಒಳಗ ನಿನಗೆ ಸಿದಾ ಹರಗಕ್ ಬಂದಿಲ್ಲ, ನೀ ಸಿದಾ ಹರಗಿಲ್ಲ.
ಹೌದು. ಆಹಾ.
ನಂದ್ ಹೆಂಗ ಕೇಳು, ರೇವಣ ಸಿದ್ದನ ಹಿಡ್ಕೊಂಡು ಬುಳ್ಳಣ್ಣ ಸಿದ್ದನ್ ತಕ ಹಿಂದಿನ ಪಾಲಿಗೆ ತಂದೀನಿ.
ಹೌದು.
ಸರ್ ಒಳ್ಳೆ ಮಾತನ್ನ ಹೇಳ.
ಏನಂತ?
ಮಾತಿನಲ್ಲಿ ಸಮಯಗಳಿಬ್ಯಾಡ್ರಿ, ವೇಸ್ಟ್ ಹೊತ್ತಗಳಿಬ್ಯಾಡ್ರಿ.
ಹೌದು.
ಹಾಡುಗಳನ್ನು ಕೇಳಬೇಕಂತ ಪ್ರೀತಿಯ ಬಂಧುಗಳೇ, ಜಗತ್ತಿನ ತುಂಬ ಇದ್ದಿರ್ತಕ್ಕಂಥ ಹಾಲು ಮತ್ತ ಹೆಂಗ ಹುಟ್ಟಿತ್ತು ಅನ್ನೋದು ಬರೇ ಹಾಲು ಮತ್ತ ಹುಟ್ಟಿಸ್ಕೊಂಡು ಮುಂದಿನ ಪಾಲಿಗೆ ಮುತ್ಯ ಮಾಳಿಗರೆ ಮಾಡಿರ್ತಕ್ಕಂಥ ಕತಿಭಾಗಕ್ಕೆ ಬರವಿದ್ದೀನಿ.
ಹೌದು. ಹೌದು.
ನನ್ನ ಹಾಲು ಮತ ಹೆಂಗ ಹುಟ್ಟಿತು ಅಂತ ಕೇಳಿದ್ರ, ಅಂಧಕಾರ ಶೂನ್ಯ, ದುಂಧಕಾರ ಶೂನ್ಯ, ನಿರಾಕಾರ ಶೂನ್ಯ, ನಿರ್ಗುಣ ಶೂನ್ಯ.
ಹೆಂಗ್ರಿಪ್ಪ? ಶೂನ್ಯ. ಹೌದು.
ಶೂನ್ಯದೊಳಗೆ ಇದ್ದವನು ಯಾರು?
ಯಾರು?
ಸ್ವಯಂ ಸಿದ್ಧ ಪರಮಾತ್ಮ, ಸ್ವಯಂ ಸಿದ್ಧ ಪರಮಾತ್ಮ.
ಹೌದು ಹೌದು.
ಆ ಸ್ವಯಂ ಸಿದ್ಧ ತನಗೊಮ್ಮೆ ಬೇಕಾಗಿ ಆದಿಶಕ್ತಿಯನ್ನ ತಯಾರು ಮಾಡಿಕೊಂಡು ಆದಿಶಕ್ತಿಯನ್ನ ಸತ್ಯನ ಮಾಡಿಕೊಂಡ.
ಹೌದು.
ಅಂದ್ರ ಪಾರ್ವತಿಗೆ ಹೆಂಡತಿಯನ್ನಾಗಿ ಮಾಡಿಕೊಂಡ.
ಹಾ ಹಾ.
ಪಾರ್ವತಿಯನ್ನು ಹೆಂಡತಿಯಾಗಿ ಮಾಡಿಕೊಂಡಕ್ಕಾರ ಈ ಮರ್ತ್ಯ ಲೋಕಕ್ಕೆ ಒಂದು ದಿವಸ ಬಂದಾರ ಅವ್ರು.
ಏನಾಯ್ತು? ಹೌದು.
ಎಲ್ಲಿ ಬಂದಾರ?
ಎಲ್ಲಿ ಬಂದರು?
ಇವತ್ತೇನು ಹುಲಜಂತಿ ಅಂತ ನೋಡು ಬಂಧುಗಳೇ.
ಹೌದು.
ಇದೇ ಹುಲಜಂತಿ ಪುಣ್ಯ ಭೂಮಿಗೆ ಬಂದ.
ಬಂದಾರ.
ಇದೇ ಹುಲಜಂತಿ ಪುಣ್ಯ ಭೂಮಿಗೆ ಬಂದು ನನ್ನ ಆದಿಶಕ್ತಿ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿಗೆ ಹಾಲು ಬಿದ್ದು ತಥಾಸ್ತಗಳಂದಾರ.
ಹಾ ಹಾ. ಹೌದು. ಹಾ ಹಾ.
ಮೊಲೆ ಅಂದ್ರ ತಥಾಸ್ತಗಳು.
ಹೌದು ಹೌದು.
ಬಲಕಿನ ಹಾಲು ಬಿದ್ದು ಮಣ್ಣು ತೋದ, ಎಡಕಿನ ಹಾಲು ಬಿದ್ದು ಮಣ್ಣು ತೋದ.
ಹೌದು. ಹೌದು.
ಶಾನ್ಯಾರ ಅದಕ್ಕೆ ಮಾಡ್ಯಾರ ಬಂಧುಗಳೇ.
ಏನಪ್ಪ?
ಎಡಕಿಂದು ಹೆಣ್ಣ, ಬಲಕಿಂದು ಗಂಡ. ಸದ್ಯಕ್ಕೆ ಲಗ್ನದಾಗ ಸಹಿತ ಹೆಣ್ಣು ಮಗಳಿಗೆ ಹೆಚ್ಚು ಕಡೆ ಕುಂಡ್ರಸ್ತಾರ್ರಿ, ಎಡಕೆ ಕುಂಡ್ರಸ್ತಾರ.
ಹೌದು. ಎಡಕ್ಕೆ ಕುಂಡ್ರಸ್ತಾರ.
ಅಂದು ಪಾರ್ವತಿ ಹಾಲಿನಿಂದ ಪಾರ್ವತಿ ವಿಚಾರ ಮಾಡ್ತಾರ.
ಹೌದು. ಏನಂತ?
ದೀನ ದಯಾಳು ಭಕ್ತವತ್ಸಲ ಕರುಣಾನಿಧಿ ಕರುಣಾ ಸಾಗರ ಪರಮಾತ್ಮ.
ಹೌದು.
ಅಂತವನ್ ಹೆಂಡತಿ ನಾನಿದ್ದೀನಿ, ಅಂತವನ್ ಹೆಂಡತಿ ನನ್ನ ಹಾಲು ಧರಣಿಗೆ ಬಿದ್ದವಂದ್ರ, ಬಿದ್ದ ಹಾಲು ಬಿದ್ದೆಲ್ಲ ಬಿಟ್ಟು ಹೋದ್ರ ನಾಶ ಆಗ್ತಾವ ತಿಳ್ಕೊಂಡು ಹಾಲು ಮಣ್ಣನ್ನು ಕಲಸಿ ಗೊಂಬೆಗಳನ್ನ ತಯಾರು ಮಾಡ್ಯಾರ.
ಹಾ ಹಾ. ಹೌದು. ಹೋದ್ರ ಹೌದು. ಕಲಿಸಿ ಹೌದು.
ಬಲಕಿನ ಮಲೆ ಹಾಲಿನಿಂದ ತೋದಿರ್ತಕ್ಕಂಥ ಮಣ್ಣಿನಿಂದ ಗಂಡು ಗೊಂಬೆ, ಎಡಕಿನ ಮಲೆ ಹಾಲಿನಿಂದ ತೋದಿರ್ತಕ್ಕಂಥದ್ದು ಹೆಣ್ಣು ಗೊಂಬೆಯನ್ನು ತಯಾರು ಮಾಡಿ ಪರಮಾತ್ಮ ಅಂತಕ್ಕಂಥ ಮಾಲಕನಿಂದ ಜೀವಕಾಲ ತುಂಬಿಸಿ ಕೌರವ ಋಷಿ ಆಶ್ರಮದಲ್ಲಿ ಬೆಳ್ಯಾಕ ಬಿಟ್ಟು ಒಂದೇ ಸಂಕಲ್ಪ ಮಾಡ್ಯಾರ.
ಹೌದು. ಮಾಡಿ ತುಂಬಿಸಿ ಹೌದು.
ಹಾಲಿನಿಂದ ಹುಟ್ಟಿದವರು ಹಾಲು ಮತದ ಬಳ್ಳಿ.
ಹೌದು.
ಎಲ್ಲ ಹಾಲು ಮತ ನೆನಪಿಡಿದಿದ್ರೆ ಅಟ್ಟೆ ಹೋಯ್ತ್ರಿ.
ಹಾ ಹಾ.
ಈ ಮಾತು ನೆನಪಿಡಿಬೇಕು.
ಹೌದು.
ಹಾಲಿನಿಂದ ಹುಟ್ಟಿರತಕ್ಕಂಥ ಹಾಲು ಮತದ ಬಳ್ಳಿ ನಾಡಿನ ಮೂಲೆ ಮೂಲೆಯಲ್ಲಿ ಸಂಬಂಧತ್ವ ಹತ್ತಬೇಕು.
ಬಳ್ಳಿ
ಹತ್ತತೈತೋ ಅಥವಾ ಹತ್ತಂಗಿಲ್ಲೋ ಅಂದ್ ವಿಚಾರ ಮಾಡ್ಯಾರ ನೋಡ್ರಿ ಪಾರ್ವತಿ.
ಹೌದು. ಹೌದು ಹೌದಪ್ಪ.
ಕೆಸರಿನಿಂದ ಹುಟ್ಟಿದವರು ಹೆಸರಾಗಬೇಕು, ಹಾಲಿನಿಂದ ಹುಟ್ಟಿದವ್ರದ್ದು ಹಾಲು ಮತದ ಬಳ್ಳಿ ಕುಂಬಳ ಕುಡಿಯಂಗೆ ಸಾಗಬೇಕು.
ಹೌದು. ಹೌದು.
ಇವರಿಂದನೇ ಹಾಲು ಮತ ಉದ್ಭವ ಆಗಬೇಕಂತೇಳಿ ಸಂಕಲ್ಪ ಮಾಡಿ ಎರಡು ಗೊಂಬೆಗಳನ್ನು ತಯಾರು ಮಾಡಿ ಜಾಗ್ರತಪುರ ಪಟ್ಟಣದಲ್ಲಿ ಹುಟ್ಟಿಸಿ ಕೌರವ ಋಷಿ ಆಶ್ರಮದಲ್ಲಿ ಬಿಟ್ಟು ಹೋಗ್ಯಾರ.
ಮಾಡಿ ಹೌದು. ಹಾ ಹಾ.
ಪ್ರಥಮದವರು ನಮ್ಮ ಹಾಲು ಮತದ ಮೂಲಾದ ಹಿರಿಯರು ಯಾರು ಅಂತ ಕೇಳಿದ್ರ, ಮಣ್ಣಿನ ಮುದ್ದೆಯಿಂದ ಹುಟ್ಟಿರ್ತಕ್ಕಂಥವ್ರು ಮುದ್ದಾಯಿ ಮುದ್ದುಗೊಂಡ ಮುದ್ದಾಯಿ.
ಯಾರಿಪ್ಪ?